ಖುಷಿ ಆಗ್ತಾ ಇದೆ. ಮಂಡ್ಯ ನನ್ನ ಫ್ರೆಂಡ್ಸು ಎಲ್ಲಾರು ಸಪೋರ್ಟ್ ಮಾಡ್ತಾ ಇದಾರೆ. ಮಂಡ್ಯ ಹುಡುಗನ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಮಂಡ್ಯ ಜನ. ಅಂದ್ರ ಇವಾಗ ನನ್ಗೆ ಥಿಯೇಟರ್ಗೆ ಒಂದ್ ನಾನು ಇವಾಗ ಹೊಸ ಮಾಡ್ತಿರೋದು ಫ್ಯಾನ್ ಬೇಸ್ ಇಲ್ಲ. ಇವಾಗ ಜನ ಥಿಯೇಟರ್ಗೆ ಬಂದ್ರೆ ಮಂಡ್ಯ ಹುಡುಗ ಪ್ರೀತಿ ಮೇಲೆ ಬರೋದು, ಅದ್ ಬಂದೇ ಬರ್ತಾರೆ ಅಂತ ನಂಗೆ ನಂಬಿಕೆ ಇದೆ. ಅದರಿಂದ ಒಂದು ಮಂಡ್ಯದಲ್ಲಿ ಒಂದು ಒಳ್ಳೆ ಥಿಯೇಟರ್ ಓಪನಿಂಗ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಚೆನ್ನಾಗಾಗುತ್ತೆ, ಆ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇದ್ದೀನಿ.
ಓಕೆ ಸರ್, ಸರ್ ಮಾಸ್ ಇದೆ, ಅದ್ರಲ್ಲಿ ಏನಾರು ಪ್ರೇಮಿದು ಏನಾದ್ರು ಕಾನ್ಸೆಪ್ಟ್ ಇದೆಯಾ?
ಏನ್ ಕಾನ್ಸೆಪ್ಟ್?
ತುಂಬ ಕಾನ್ಸೆಪ್ಟ್ ಏನಿದೆ?
ಇದು ಡಾಲರ್ಸ್ ಪೇಟೆ ಅಂತ ಸಿನಿಮಾ ಅಂದ್ರೆ ಒಂದು ಏರಿಯಾ ತರ ಬಂದು ಕ್ರಿಯೇಟ್ ಮಾಡಿರೋದು. ಅಲ್ಲಿ ಒಂದು ಬ್ಯಾಂಕ್ ಅಲ್ಲಿ ಒಂದು ಸಮಥಿಂಗ್ ಗ್ಲಿಚ್ ಹ್ಯಾಪನ್ ಆಗುತ್ತೆ, ಒಂದು ತೊಂದರೆ ಆಗುತ್ತೆ, ಅದರಿಂದ ಕತೆಗಳು ಸೃಷ್ಟಿ ಆಗುತ್ತೆ. ಇದರಲ್ಲಿ ಒಂದು ಹಲವಾರು ಕ್ಯಾರೆಕ್ಟರ್ಗಳು ಬರುತ್ತೆ. ಒಂದು ಕ್ಲಾಸ್ ಇರ್ಬೋದು, ತರ ಜಾನರ್ಗೆ ಒಂದೇ ಸಿನಿಮಾದಲ್ಲಿ ನೀವು ನೋಡ್ಬೋದು. ಆ ತರ ಆಗಿ ಸ್ಕ್ರಿಪ್ಟ್ ನ ಬಿಲ್ಡ್ ಮಾಡಿರೋದು ಇದನ್ನ. ಬರೀ ಮಾಸೇ ಇರಲ್ಲ, ಬರೀ ಕ್ಲಾಸೇ ಇರಲ್ಲ, ಎಲ್ಲಾ ತರ ಮಿಕ್ಸ್ಚರ್ ಆಫ್ ಒಬ್ಬೊಬ್ರು ಆಡಿಯನ್ಸ್ ಒಂದೊಂದ್ ಲೈಕ್ ಮಾಡ್ತಾರೆ. ಆದ್ರೆ ಎಲ್ಲಾ ತರ ಟೈಪ್ ಆಫ್ ಆಡಿಯನ್ಸ್ ಈ ಸಿನಿಮಾ ನೋಡಿದ್ರೆ ಅವ್ರು ಇಷ್ಟಪಟ್ಟೆ ಬರ್ತಾರೆ. ಆ ತರ ಇವಾಗ ರೊಮ್ಯಾಂಟಿಕ್ ಇರ್ಬೋದು, ರೊಮ್ಯಾನ್ಸ್ ಇರ್ಬೋದು, ಲವ್ ಇರ್ಬೋದು, ಕಾಮಿಡಿ ಇರ್ಬೋದು, ಮಾಸ್, ಎಲ್ಲಾ ತರ ಆಡಿಯನ್ಸ್ ಇದನ್ನ ಇಷ್ಟಪಡ್ತಾರೆ. ಎಲ್ಲಾ ತರ ಎಲಿಮೆಂಟ್ಸ್ ಇದೆ.
ಎಷ್ಟು ಸಾಂಗ್ಸ್ಗಳಿದಾವೆ?
ಆ ತರ ಸಿನಿಮಾ. ಸಾಂಗ್ ಎರಡು ಸಾಂಗ್ಸ್ ಇದೆ ಸರ್. ಒಂದು ಥೀಮ್ ಸಾಂಗ್, ಒಂದು ನಾರ್ಮಲ್ ಮಾಂಟೇಜ್ ಸಾಂಗ್ ಬಂದು. ಇದು ಬೇಸಿಕಲಿ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಇದು ಮಾಮೂಲಿ ಕತೆ ಮೇಲೆ ಹೋಗೋಂತ ಸಿನಿಮಾ.
ಲೊಕೇಶನ್ ಎಲ್ಲೆಲ್ಲ ಹಾಕಿದ್ವಿ?
ಬ್ಯಾಂಗ್ಳೂರಲ್ಲೇ ಫುಲ್ ಶೂಟ್ ಆಗಿರೋದು, ಬ್ಯಾಂಗ್ಳೂರ್ ಬೇಸ್ಡ್ ಪೂರ್ತಿ.
ಫಿಲಮ್ ಪೂರ್ತಿ.
ಹಾ
ಸರ್, ಟ್ರೈಲರ್ ತುಂಬ ಔಟ್ಲುಕ್ ಫೈನ್ ಆಗಿದೆ ಸರ್, ಬಟ್ ಕ್ರೈಸ್ ಇದೆ. ಬರೋ ಮುಂದೆ ಚಿತ್ರರಂಗದಲ್ಲಿ ಎಷ್ಟು ಎಷ್ಟು ಕಲರ್ ಬಿಡುಗಡೆ
ಸರ್, ಈಗ ಜಾಕ್ ಮಂಜು ಅವರು ಡಿಸ್ಟ್ರಿಬ್ಯೂಟರ್ ಮಾಡ್ತಾರೆ. ಅದು ನಮ್ಗೆ ಡಿಸ್ಟ್ರಿಬ್ಯೂಷನ್ ಶಾಲಿನಿ ಆರ್ಟ್ಸ್ ಅಂತ ಅವ್ರ ಹೆಸರು. ಅದರಿಂದ ಅವರು ನಾಳೆ ಸೋಮವಾರ ಹಂಗೆ ನಮ್ಗೆ ರಿಲೀಸ್ ಮಾಡ್ತಾರೆ ಥಿಯೇಟರ್ಸ್ ಯಾವ್ದ್ಯಾವ್ದು ಅಂತ. ಇನ್ನೂ ಅಪ್ಡೇಟ್ಸ್ ಬಂದಿಲ್ಲ, ಯಾಕೆಂದ್ರೆ ಈ ಒಂದು ಪೆಪೆ ಎಲ್ಲ ರಿಲೀಸ್ ಆಗಿದೆ ಅಲ್ಲ, ಅದು ಅದ್ರ ಮೂವಿಂಗ್ ನೋಡ್ಕೊಂಡು ನಮ್ಗೆ ಡಿಸೈಡ್ ಮಾಡ್ತಾರೆ. ನಾಳೆಗೆ ಸೋಮವಾರ ಗೊತ್ತಾಗುತ್ತೆ.
ಹೀರೋಯಿನ್ ಎಷ್ಟು ಜನ ಇದ್ದಾರೆ?
ಹೀರೋ ಹೀರೋಯಿನ್ ತರ ಸಬ್ಜೆಕ್ಟ್ ಅಲ್ಲ ಇದು. ಫೀಮೇಲ್ ಲೀಡ್ ಅಂತ ಬರ್ತಾರೆ, ಒಬ್ರು ಇದಾರೆ ಫೀಮೇಲ್ ಲೀಡ್. ಆ ತರ male major character, male lead ಅಂದ್ರೆ ನಾನ್ ಮಾಡ್ತಾ ಇದೀನಿ ಮೇಲ್ ಹೀರೋ ತರ. ಅಂದ್ರೆ ಅವ್ರು ನನ್ಗೂ ಅವ್ರಿಗೂ ಹೀರೋ ಹೀರೋಯಿನ್ ತರ ಕನೆಕ್ಷನ್ ಇರಲ್ಲ, ಎಲ್ಲ ಪಾತ್ರಗಳಾಗಿ ಮೂವ್ ಆಗುತ್ತೆ ಕಥೆಯಲ್ಲಿ.
ಸರ್? ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಅಂಬೇಡ್ಕರ್ ಮಂದಿರ ಮಾಡಿದ್ದಾರೆ.
ಮೂವಿಲಿ ಮಂಡ್ಯ ಭಾಷೆ ತರ ಇಲ್ಲ, ಮಾಮೂಲಿ ನಾರ್ಮಲ್ ಜನರಲ್ ಆಗಿ ಯಾವ ತರ ಭಾಷೆ ಮಾತಾಡ್ತಾರೆ ಆ ತರ ಆಗಿ ಮೂಡ್ ಬಂದಿದೆ.
ಎಲ್ಲ ಕಲ್ತ್ಕೊಂಡು ಅದೇ ಒಂದು ವರ್ಷ ಜರ್ನಿ ಆಯಿತು ನನಗೆ. ಅಂದರೆ ನಾನು ಅದನ್ನ ಬಿಟ್ಟು ಬೇರೆ ಯಾವುದು ಕಾನ್ಸಂಟ್ರೇಟ್ ಮಾಡ್ತಿರಲಿಲ್ಲ, ಬರೀ ಜಿಮ್ನಾಸ್ಟಿಕ್ಸೇ ಅನ್ನೋ ಥರ ಕಾನ್ಸಂಟ್ರೇಟ್ ಮಾಡಿಕೊಂಡು.
ತುಂಬ ಕ್ರೇಜಿ ಇತ್ತು ನಿಮಗೆ.
ಆಕ್ಟಿಂಗ್ ಟ್ರೈನಿಂಗ್ ತಗೊಂಡಿದ್ದೀರಾ?
ಹಾಂ, ಆ್ಯಕ್ಟಿಂಗ್ ನಾನು ಥಿಯೇಟ್ರ್ ಆರ್ಟಿಸ್ಟು ಸರ್.
ರೈಟ್.
ನಾನು ಥಿಯೇಟ್ರ್ ಮಾಡ್ತಾಯಿದ್ದೀನಿ. ಫಸ್ಟ್ ಸಿನಿಮಾ ಮಾಡಿದಾಗ ನಾನು ಥಿಯೇಟ್ರ್ ಶುರು ಮಾಡಿಲ್ಲ, ಸಿನಿಮಾ ಮಾಡಾದ್ಮೇಲೆ ಥಿಯೇಟ್ರ್ ಶುರು ಮಾಡಿದ್ದು ನಾನು.
Okay, fine sir.
Thanks.
ಎಲ್ರು ಒಂದೇ ಸರಿ ಹೇಳಿ, ಒಂದೇ ಸರಿ ಡಾಲರ್ಸ್ ಪೇಟೆಗೆ.
ಮಂಡ್ಯ ಹುಡುಗ ಕುಶಾಲ್ಗೆ, ಮಂಡ್ಯ ಹುಡುಗ ಕುಶಾಲ್ಗೆ, ಮಂಡ್ಯ ಕುಶಾಲ್ಗೆ.
ಇನ್ನೊಂದ್ಸಲ ಆಲ್ the best ಹೇಳ್ಬಿಡಿ. ಡಾಲರ್ಸ್ ಪೇಟೆಗೆಲ್ಲ ಒಂದ್ಸರಿ ಹೇಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.